ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ. ಇವತ್ತು ನಾನು ಮೆಂತೆ ಸೊಪ್ಪಿನ ದೋಸೆ ಮಾಡಿದ್ದೇನೆ. ಅದು ಹೇಗೆ ಮಾಡೋದಂತೇಳಿ ನಿಮಗೆ ಹೇಳ್ತಾ ಇದ್ದೇನೆ, ನೋಡ್ಕೊಂಡು ಬರುವ ಆಯಿತಾ. ಮೆಂತೆ ಸೊಪ್ಪು ದೋಸೆಗೆ ಹಿಂದಿನ ದಿನವೇ ರಾತ್ರಿಯೇ ನಾನು ಇದು ಸ್ಟೋರಿನ ಅಕ್ಕಿ ಬರ್ತದಲ್ಲ, ಅದನ್ನು ಈ ಲೋಟದಲ್ಲಿ 2 ಲೋಟ ತಗೊಂಡಿದ್ದೇನೆ. ಅದನ್ನು ಚಂದ ತೊಳೆದು ನೆನೆಸಿ ಇಟ್ಟಿದ್ದೇನೆ. ರಾತ್ರಿಗೆ ನೆನೆಸಿ ಇಡೋದು ಇದನ್ನು.
ಈಗ ಬೆಳಿಗ್ಗೆ ಆಯ್ತು. ನಾನು ನಿನ್ನೆ ಇದು ಅಕ್ಕಿ ನೆನೆಸಿದ್ದೆ ಅಂತ ಹೇಳಿಲ್ವಾ, ಈಗ ಮಸಾಲೆ ಹುರ್ಕೊಳ್ಬೇಕದಕ್ಕೆ. ಏನೆಲ್ಲ ಮಸಾಲೆ ಹಾಕೋದಂತ ಹೇಳ್ತೇನೆ. ಮೆಣಸು ಒಂದು 10-12 ಬ್ಯಾಡಿಗೆ ಮೆಣಸು ಹೇಳ್ತಾರಲ್ಲ, ಅದು ತಗೊಂಡಿದ್ದೇನೆ. ಆಮೇಲೆ ಉದ್ದಿನಬೇಳೆ ಒಂಚೂರು ಜಾಸ್ತಿ, ಇದಕ್ಕೆ 2 ಚಮಚ ಉದ್ದಿನಬೇಳೆ ತಗೊಂಡಿದ್ದೇನೆ. ಆಮೇಲೆ ಅರ್ಧ ಚಮಚ ಮೆಣಸಿನ್ಕಾಳು ತಗೊಂಡಿದ್ದೇನೆ. ಆಮೇಲೆ ಒಂದು ಇಷ್ಟು ದೊಡ್ಡದು ಹುಣಸೆ ಹುಳಿ ತಗೊಂಡಿದ್ದೇನೆ. ಸ್ವಲ್ಪ ಒಂದು 4, ಒಂದು 5-6 ಎಸ್ಲು ಇದು ಬೇವಿನ ಎಲೆ ತಗೊಂಡಿದ್ದೇನೆ. ಆಮೇಲೆ 1/4 ಚಮಚ ಮೆಂತೆ, ಆಮೇಲೆ ಅರ್ಧ ಚಮಚ ಜೀರಿಗೆ, 2 ಚಮಚ ಕೊತ್ತಂಬರಿ, ಸ್ವಲ್ಪ ಇಂಗು, ಇಷ್ಟು ತಗೊಂಡಿದ್ದೇನೆ.
ಅರ್ಧ ತೆಂಗಿನಕಾಯಿ ತುರಿದಿಟ್ಕೊಂಡದ್ದು ತಕ್ಕೊಂಡು ಇಟ್ಕೊಳ್ಬೇಕು.
ಇದನ್ನು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತೇನೆ. ಇಟ್ಕೊಂಡು ಇದು ಕಾದ ತಕ್ಷಣ ನಾನು ಈ ಹುಣಸೆ ಹುಳಿ ಬಿಟ್ಟು ಮತ್ತೆಲ್ಲದನ್ನು ಹುರ್ಕೊಳ್ಬೇಕು. ಇಂಗು ಕೊನೆಗೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಈಗ ಪ್ಯಾನ್ ಬಿಸಿ ಆಯಿತು. ಇದಕ್ಕೆ ನಾನೀಗ ಎಣ್ಣೆ ಹಾಕ್ಕೊಳ್ತೇನೆ. ಒಂದೆರಡು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ಬ್ಯಾಡಿಗೆ ಮೆಣಸು ಹಾಕ್ಕೊಳ್ತೇನೆ. ಫ್ಲೇಮ್ ಸಣ್ಣದು ಮಾಡ್ಕೊಳ್ತೇನೆ. ಹುಣಸೆ ಹುಳಿ ಬಿಟ್ಟು ಮತ್ತು ಇಂಗು ಬಿಟ್ಟು ಮತ್ತೆಲ್ಲದನ್ನು ಹೀಗೆ ಹಾಕ್ಕೊಳ್ತೇನೆ. ಸ್ವಲ್ಪ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೊಳ್ಬೋದು. ಜಾಸ್ತಿ ಅಕ್ಕಿ ನೆನೆಸಿದವರು ಇದರದ್ದು ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಇದೇ ಅಳತೆ ಎಣಿಸ್ಕೊಂಡು 2 ಲೋಟಕ್ಕೆ ನಾನು ಇಷ್ಟು ಹಾಕಿದ್ದೇನಲ್ಲ, ನೀವು ಜಾಸ್ತಿ ಹಾಕ್ಕೊಳ್ಬೋದು, ಅದೇ ಪ್ರಮಾಣದಲ್ಲಿ ಜಾಸ್ತಿ ಹಾಕ್ಕೊಳ್ಬೋದು. ಉದ್ದಿನ ಬೇಳೆ ಅದೆಲ್ಲ ಚಂದ ಫ್ರೈ ಆಗಬೇಕು, ಕೆಂಪು ಥರ ಬರಬೇಕು, ಪರಿಮಳ ಬರಬೇಕು ಅದ್ರದ್ದು. ಅಷ್ಟರವರೆಗೆ ಹುರ್ಕೊಳ್ಬೇಕು ಇದನ್ನು. ಹಿಂಗೆ ಲಾಸ್ಟಿಗೆ ಯಾಕೆ ಹಾಕೋದು ಅಂದರೆ ಅದು ಲಾಸ್ಟ್ ಪರಿಮಳ ಅದರದ್ದು ಇರಲಿ ಅಂತ. ಆರೋಗ್ಯಕ್ಕೆ ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು. ಐರನ್ ಕಂಟೆಂಟ್ ಇರುತ್ತೆ, ಮತ್ತು ಕಣ್ಣಿಗೆ ಒಳ್ಳೆಯದು. ಎಲ್ಲ ಸೊಪ್ಪು ಯಾವಾಗಲೂ ಒಳ್ಳೆಯದು. ಮತ್ತು ಶುಗರ್ ಇದ್ದವರಿಗೆ ಒಳ್ಳೆಯದದು. ಈ ಥರ ಇದಕ್ಕೆ ಅಂದರೆ ಬೆಲ್ಲ ಹಾಕ್ತೇವೆ ನಾವು, ಆದರೂ ಅದು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಶುಗರ್ ಇದ್ದವರು ತಿನ್ಬೋದು, ತೊಂದರೆ ಇಲ್ಲ. ಈಗ ನೋಡಿ ಆಯಿತು, ಕೆಂಪಾಗ್ತಾ ಬಂತು, ನಿಮಗೆ ಗೊತ್ತಾಗ್ತದೆ ನೋಡಿ.
ಈಗ ಹುಳಿ ನೋಡಿ, ಇದನ್ನು ಹಾಕ್ಕೊಳ್ತೇನೆ. ಹಿಂಗನ್ನು ಹಾಕ್ಕೊಂಡು ಗ್ಯಾಸ್ ಬಂದ್ ಮಾಡ್ತೇನೆ. ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ತೇನೆ.
ಇಷ್ಟು ಬೆಲ್ಲ ತಗೊಂಡಿದ್ದೇನೆ.
ನಾನು ಇಷ್ಟು ಬೆಲ್ಲ ಇದಕ್ಕೆ ಹಾಕ್ಕೊಳ್ತೇನೆ. ಎಲ್ಲ ಒಟ್ಟಿಗೆ ರುಬ್ಬಬೇಕೀಗ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅಕ್ಕಿಯೂ ಉಂಟಲ್ಲ, 2 ಲೋಟ ಅಕ್ಕಿ ಇತ್ತಲ್ಲ, ಅದಕ್ಕೆ ಸೇರಿ ಇದು ಉಪ್ಪು ನೋಡಿ ಇಷ್ಟು ಬೇಕು. ಇದೀಗ ಗ್ರೈಂಡರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಹಾಕ್ಕೊಂಡು ಇದಿಷ್ಟು ಮಸಾಲೆನ ರುಬ್ಬಲಿಕ್ಕೆ ಹಾಕ್ಕೊಳ್ತೇನೆ. ರುಬ್ಲಿಕ್ಕೆ ಹಾಕಿ ಈಗ ಅಕ್ಕಿನ ಹಾಕ್ಕೊಳ್ತೇನೆ. ತುಂಬ ನೀರು ಹಾಕ್ಕೊಳ್ಬಾರ್ದು, ಸಣ್ಣ ಆಗ್ಬೇಕಿದು. ಇದು ಮೆಂತೆ ಸೊಪ್ಪು ದೋಸೆಗೆ ನಾನಿಲ್ಲಿ 2 ಕಟ್ಟು ಇದು ಮೆಂತೆ ಸೊಪ್ಪನ್ನು ಬಿಡಿಸಿ ಇಟ್ಕೊಂಡಿದ್ದೇನೆ. ಇದನ್ನು ತೊಳ್ಕೊಂಡು ಬರಬೇಕು. ನೀರುಳ್ಳಿ 2 ತಗೊಂಡಿದ್ದೇನೆ, ತೊಳೆದಿಟ್ಕೊಂಡು ಬಂದೇನೆ. ಈಗ ಇವರು ಇದನ್ನು ಕಟ್ ಮಾಡಿ ಕೊಡ್ತಾರೆ. ಸಣ್ಣ ಕಟ್ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಈ ಮಸಾಲೆಯನ್ನು ಅದು ಅಕ್ಕಿ ಎಲ್ಲ ರುಬ್ಕೊಂಡು ಈ ಹದಕ್ಕೆ ಮಾಡಿಟ್ಕೊಂಡಿದ್ದೇನೆ. ಇದನ್ನೀಗ ಇದಕ್ಕೆ ಹಾಕೊಳ್ಳೋದು, ಎಲ್ಲವನ್ನು ಕಲಿಸ್ಕೊಳ್ಳುವ. ಇದನ್ನೆಲ್ಲ ಕಲಸಿ ಈಗ ಮುಚ್ಚಿಟ್ಕೊಳ್ತೇನೆ. ಇದೀಗ ಕಾಯ್ತಾ ಬಂತು. ಎಣ್ಣೆ ಹಾಕ್ಕೊಳ್ತೇನೆ. ಅದು ಫಸ್ಟ್ ದೋಸೆ ಸ್ವಲ್ಪ ದಪ್ಪ ಆಯಿತು, ಹಾಗಾಗಿ ಈಗ ನೀರು ಹಾಕ್ಕೊಂಡಿದ್ದೇನೆ. ಈಗ ನೋಡಿ ಕರೆಕ್ಟ್ ಬಂದಿದೆ.
ಒಂಚೂರು ಎಣ್ಣೆ ಹಾಕ್ಕೊಂಡು ಮತ್ತೆ ಮುಚ್ಚಳ ಮುಚ್ಚಿ ಇಡೋದು. ಒಂಚೂರು ಎಣ್ಣೆ ಹಾಕೋದು, ಮುಚ್ಚಿ.
ತುಂಬ ಟೇಸ್ಟ್ ಆಗುತ್ತೆ ಒಂಥರ. ಇನ್ನು ತಿನ್ನೋದು ಅಂದರೆ ನಮಗೆ ಬೇಕಷ್ಟು ದೋಸೆ ಆಯಿತು. ದೋಸೆ ಹಾಕ್ಕೊಳ್ಳಿ. ಟೇಸ್ಟ್ ಮಾಡಿ ಹೇಳಿ. ಸಿಹಿ ಬೇಕಾದವ್ರು ಇನ್ನೊಂಚೂರು ಹಾಕ್ಕೊಳ್ಳಿ, ನಾವು ಕಡಿಮೆ ಹಾಕೋದು. ನಿಮ್ಗೆ ಹೇಗಾಯ್ತು ಕಾಣ್?
ಒಳ್ಳೆ.
ಅದೇ ಸಿಹಿ ಒಂಚೂರು ಅಂದರೆ ನಮ್ಗೆ ಕರೆಕ್ಟ್ ಇತ್ತು ಅಲ್ಲ?
ನಮ್ಗೆ ಸಾಕು.
ಇದರ ಒಟ್ಟಿಗೆ ದೋಸೆ ಒಟ್ಟಿಗೆ ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿಂದರೆ ಒಳ್ಳೆದಿರುತ್ತದೆ, ಚೆನ್ನಾಗಿರುತ್ತೆ.
ಹಾಗೇನೂ ತಿನ್ಬೋದು ಈ ದೋಸೆ, ಎಲ್ಲ ಇರುತ್ತಲ್ಲ ಅದರಲ್ಲೇ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye, see you.